ನೂತನ ವಕ್ಫ್ ಕಾಯ್ದೆ
ಅದೇ ಅದೇ ವಕ್ಫ್ ತಿದ್ದುಪಡಿ ಆಯ್ತಲ್ಲ ಸರ್,
ಕೇಂದ್ರ ಸರ್ಕಾರ
ಕಾಯ್ದೆ ತಿದ್ದುಪಡಿ.
ಅದು ಪರ ವಿರೋಧ ನಡೀತಾ ಇದೆ ಸರ್.
ಪರ ವಿರೋಧ ನಡೀತಾ ಇದೆ, ಆಗಿದೆ.
ಆಗೋಗಿದೆ, ಪಾಸ್ ಆಗಿದೆ ಸರ್ ಬಿಲ್.
ಅಲ್ಲ, ಈಗಲೂ ಕೂಡ
ಎಲ್ಲಾನು ಕ್ರಾಸ್ ವೋಟಿಂಗ್ ಮಾಡ್ಕೊಂಡು ಮಾಡ್ಕೊಂಡವರು they cross the votes. ಬೇರೆ ಬೇರೆ ಪಕ್ಷದವರಿಂದ ಅವ್ರಿಗೇನು ತಲೆ ತುಂಬಿದ್ರೋ ಗೊತ್ತಿಲ್ಲ.
ಸ್ಟೇಟಲ್ಲಿ ಐತೆ ಸರ್, ಸ್ಟೇಟಲ್ಲಿ ಐತೆ.
ಇದು ಬಹುಸಂಖ್ಯಾತ ಮುಸ್ಲಿಮರ ವಿರೋಧವಾಗಿ ತಂದಿರುವಂಥ ಕಾಯ್ದೆ, ಅದರಿಂದ ಚರ್ಚೆ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ನಡೀತಾ ಇದೆ, ನೋಡೋಣ. ಇಲ್ಲಿ
ಅಲ್ಲ, ವಿರೋಧ ಪಕ್ಷದವರು
ಕಾಂಗ್ರೆಸ್ ಸಮರ್ಪಕವಾಗಿ ಚರ್ಚೆಯಲ್ಲಿ ಭಾಗವಹಿಸಲಿಲ್ಲ ಅಂತ ಆರೋಪ ಇದೆ.
ರಾತ್ರಿ ಮೂರು ಗಂಟೆ ತನಕ ಚರ್ಚೆ ಯಾರು ಹೇಳಿದ್ದು ನಿಮ್ಗೆ ಭಾಗವಹಿಸಿಲ್ಲ ಅಂತೇಳಿ ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರು, ಖರ್ಗೆ ಸಾಹೇಬರು ರಾತ್ರಿ ಮೂರು ಗಂಟೆ ತನಕ ರೀ ಚರ್ಚೆಯಲ್ಲಿ ಭಾಗವಹಿಸಿರೋದು. ಇನ್ನು ಅದಕ್ಕಿಂತ ಏನು ಮಾಡೋಕ್ಕಾಗ್ತದೆ?
ಸರ್ ಇದು
ಇಡೀ ದಿನ ಅವಕಾಶ ಕೊಟ್ಟರೆ ತಾನೇ ಮಾತಾಡೋದು. ಆಲ್ರೆಡಿ ಜಗಳ ಆಗೈತೆ, ಕೊಡಿಲ್ಲ ಅಂತೇಳಿ ಭಾಳ ಸಮರ್ಪಕವಾಗಿ ಇದನ್ನು ನಾವು ಹೇಳಿದ್ದೀವಿ.
ಸರ್ ಈಗ ಪ್ರಧಾನಿ ಅವ್ರು ಹೇಳ್ತಾರೆ ಸರ್,
ನೋಡೋಣ, ಸಾಧಕ ಬಾಧಕಗಳು ಮುಂದೆ ನೋಡೋಣ.
ಸರ್ ಈಗ ಪ್ರಧಾನಿ ಅವ್ರು ಹೇಳ್ತಾರೆ ಬಡ ಮುಸ್ಲಿಂ ಅವ್ರ ಪರವಾಗಿದೆ, ವಿರೋಧ ಪಕ್ಷದವ್ರು ತಪ್ಪುದಾರಿ ಎಳಿತಾ ಇದ್ದಾರೆ ಈ ಮಸೂದೆ ವಿರುದ್ಧ ಅಂತ.
ಯಾವ ಮುಸ್ಲಿಮ್ ಪರ ಇದ್ದಿದ್ದು ಇಲ್ಲ, ಯಾವ ಥರದ್ದು ಇಲ್ಲ. ಇದು ಇದು ಬಡ ಮುಸ್ಲಿಮು ಶ್ರೀಮಂತ ಮುಸ್ಲಿಂ ಅಲ್ಲ, ಇದು ಒಟ್ಟಾರೆ ಈ ವಕ್ಫ್ ಕಾಯ್ದೆ ಇಡೀ ಮುಸ್ಲಿಮರ ವಿರೋಧಿ ಅಷ್ಟೇ.
ಸರ್ ಇವತ್ತು ಬಿಜೆಪಿ ಅವರು ಬೆಲೆ ಏರಿಕೆ ವಿರುದ್ಧ ಇವತ್ತು ಪ್ರೊಟೆಸ್ಟ್ ಮಾಡ್ತಿದ್ದಾರೆ ಸರ್ ಬಿಜೆಪಿ.
ಆ ಈಗ ಪೆಟ್ರೋಲು ಸೆಂಟ್ರಲ್ ಗೌರ್ಮೆಂಟು ಜಾಸ್ತಿ ಮಾಡ್ತಾ ಇತ್ತಲ್ಲ, ಅದ್ರ ಬಗ್ಗೆ ಯಾಕೆ ಪ್ರತಿಭಟನೆ ಮಾಡಲ್ಲ? ರೈಲ್ವೆ ಟಿಕೆಟು ಜಾಸ್ತಿ ಮಾಡ್ತಾರೆ, ಪ್ಲಾಟ್ಫಾರ್ಮ್ ಯಾಕೆ ಜಾಸ್ತಿ ಮಾಡಲ್ಲ?
ಟೋಲ್ ಜಾಸ್ತಿ ಮಾಡ್ತಾ ಇದಾರಲ್ಲ.
ಟೋಲ್ ಜಾಸ್ತಿ ಮಾಡ್ತಾರೆ, ಯಾಕೆ ಪ್ರತಿಭಟನೆ ಮಾಡಲ್ಲ? ಬಿ ಜೆ ಪಿ ಅವ್ರಿಗೆ ಏನಾದರೂ ನೈತಿಕತೆ ಇದ್ದರೆ, ಅವ್ರಿಗೆ ಈ ಸಮಾಜದ ಬಗ್ಗೆ ಕಳ್ಕಳಿ ಇದ್ದರೆ, ಅವ್ರಿಗೆ ಯೋಗ್ಯತೆ ಇದ್ದರೆ ಫಸ್ಟ್ ಹೋಗಿ ಸೆಂಟ್ರಲ್ ಗೌರ್ಮೆಂಟು ನಮ್ಮ ಟ್ಯಾಕ್ಸ್ ತೆರಿಗೆ ಹಣ ನಮ್ಗೆ ಬರ್ಬೇಕಲ್ಲ, ಜಿ ಎಸ್ ಟಿ, ಆ ಹಣನ ಕೊಡ್ಸಕ್ಕೆ ಹೇಳಿ ಫಸ್ಟು.
ಹಾಲಿನ
ಸಿ ಎಂ
ಅದನ್ನು
ಬೆಲೆ ಹಾಲಿನ ಬೆಲೆಗೆ
ಅವರು
ಕೊಡ್ತೀರ ಈ ಥರ ರಾಜಕೀಯ ಮಾಡೋದ್ರಲ್ಲಿ
ಅಲ್ಲ ಸರ್, ರೈತರಿಗೆ ನಾಲ್ಕು ರೂಪಾಯಿ ಬೆಲೆ ಏರಿಕೆ ಮಾಡಿರೋದಕ್ಕೂ ಪ್ರತಿಭಟನೆ ಮಾಡ್ತೀವಿ.
ಸರ್ ಈಗ ಮೊದಲು ಟರ್ಮ್ ಅಲ್ಲಿ
ಯಾವುದು ರೈತರಿಗೆ ಅನುಕೂಲ ಆಗುವಂಥದ್ದು ಅದು. ಯಾರ ದುಡ್ಡು ಯಾರು ಸರ್ಕಾರಕ್ಕೆ ಬರ್ತೈತಾ? ನಮ್ಮ ರೈತರಿಗೆ, ನಮ್ಮ ಅಣ್ಣ ತಮ್ಮಗಳಿಗೆ ಬರೋದನ್ನ ಗ್ರಾಹಕರ ಹತ್ರ ತೆಗೆದು ಸರ್ಕಾರ ಜೊತೆಯಲ್ಲಿ ಬೆಂಬಲ ಬೆಲೆ ಕೊಟ್ಬಿಟ್ಟು ಎರಡೂ ನಮ್ಮ ರೈತರಿಗೆ, ನಮ್ಮ ರೈತ ಬಾಂಧವರಿಗೆ ಬರುವಂಥ ದುಡ್ಡಕ್ಕೂ ಪ್ರತಿಭಟನೆ ಅಂದರೆ ಅವ್ರಿಗೆ ಯೋಗ್ಯತೆ ಇರಬೇಕು.
ಸರ್ ಈಗ ಫಸ್ಟ್ ಟರ್ಮ್ ಅಲ್ಲಿ ಸಿ ಎಂ ಅವರು ಆಡಳಿತ
ನೀವೇ ಪ್ರಶ್ನೆ ಮಾಡ್ಬೇಕು ಅವ್ರನ್ನ. ದೇಶದ ಬೆನ್ನೆಲುಬು ರೈತರು, ಹಳ್ಳಿಯವರು ಅಂತ ಹೇಳ್ಬಿಟ್ಟು ಈ ಥರ ಅವ್ರು ಕೊಟ್ಟಿದ್ದಕ್ಕೆ ಬೆಲೆ ಏರಿಕೆ ಮಾಡಬೇಕು ಅಂತ ಹೇಳ್ತಾರೆ. ಇವಾಗ ಇಪ್ಪತ್ತು ರೂಪಾಯಿ ಟ್ಯಾಕ್ಸು, ಇಪ್ಪತ್ತು ಪರ್ಸೆಂಟು ಮೂವತ್ತು ಪರ್ಸೆಂಟ್ ಟ್ಯಾಕ್ಸಸ್ಸು ಸೆಂಟ್ರಲ್ ಗೌರ್ಮೆಂಟ್ ಜಾಸ್ತಿ ಮಾಡೋಕೆ ಕೇಳಲ್ಲ. ನಾಲ್ಕು ರೂಪಾಯಿ ಹಾಲು ಬೆಲೆ ಏರಿಕೆ ಮಾಡಿ ನಮ್ಮ ರೈತರು ಕೊಟ್ಟಿದ್ದಕ್ಕೆ ಇವರು ವಿರೋಧ ಮಾಡ್ತಾರೆ. ನಾವು ಏನು ಮಾಡೋಣ ಇದಕ್ಕೆ?
ಸರ್ ಈಗ ಸಿ ಎಂ ಫಸ್ಟ್ ಟರ್ಮ್ ಅಲ್ಲಿ ಆಡಳಿತ ಮಾಡಿದ್ರಲ್ಲ, ಆ ತರ ಅವ್ರ ಕೈಲಿ ಮಾಡಕ್ ಆಗ್ತಾ ಇಲ್ಲ, ಈ ಸಲ ರಾಜೀನಾಮೆ ಕೊಡ್ಲಿ ಅಂತ ಬಿಜೆಪಿ ಕೇಳ್ತಾ ಇದಾರೆ ಸರ್.
ಬಿ ಜೆ ಪಿಯವ್ರಿಗೆ ಯಾವ ನೈತಿಕತೆಯೂ ಇಲ್ಲ, ಯಾವ ಯೋಗ್ಯತೆಯೂ ಇಲ್ಲ. ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ತನಕ ಏನು ಆಡಳಿತ ಮಾಡಿದ್ರು ಅದಕ್ಕಿಂತ ಚೆನ್ನಾಗಿ ಆಡಳಿತ ಮಾಡ್ತಾವ್ರೆ. ಹೆಂಗೆ ಅಂದರೆ ಅರವತ್ತು ಸಾವಿರ ಕೊಟ್ಟು ಬಡವರು ಕೊಡ್ತಾವ್ರೆ, ಅದೇ ನಿದರ್ಶನ.
ಹಿಂಗ್ ಕೊಟ್ಟು ಹಿಂಗ್ ಕಿತ್ಕೊಂತ ಇದಾರೆ ಅಂತ, ಹಿಂಗ್ ಕೊಟ್ಟು ಹಿಂಗ್ ಕಿತ್ಕೊಂತ ಇದಾರೆ ಅಂತ
ಏನು ಎಲ್ಲಿ ಕಿತ್ಕೊಂಡು ಅರವತ್ತು ಸಾವಿರ ಕೊಟ್ಟು ಯಾವ್ದ್ರಲ್ಲಿ ಕಿತ್ಕೊಂಡು ಬರ್ತೈತಪ್ಪ?
ಅದೇ ಬೆಲೆ ಏರಿಕೆನಲ್ಲಿ.
ಯಾವುದು ಈಗ ನಾಲ್ಕು ರೂಪಾಯಿ ಹಾಲ್ದು ಬೆಲೆ ಎಷ್ಟು ರೂಪಾಯಿ ಬಂತು ಸರ್ಕಾರಕ್ಕೆ? ಒಂದು ರೂಪಾಯಿ ಲಾಭ ಇಲ್ಲ, ಎಲ್ಲ ರೈತರುಗಳಿಗೆ ಹೋಗುವಂಥದ್ದು. ಈ ಕ್ಷುಲ್ಲಕ ಕಾರಣಗಳು ಬಿ ಜೆ ಪಿಯವ್ರಿಗೆ ಏನೂ ವಿಚಾರನೇ ಇಲ್ಲ. ಅವ್ರ ಉದ್ದೇಶ ಬಿಟ್ಬಿಟ್ಟು ಆ, ಜ- ಜಾತಿ ಜನಾಂಗದ ಮಧ್ಯದಲ್ಲಿ ತಂದಿಟ್ಟು ಈ ಥರ ಮೇಲು ಕೀಳು ಅನ್ನೋದು ಮಾಡೋದಷ್ಟೇ ಬಿ ಜೆ ಪಿಯವ್ರದ್ದು.
ಮಡಿಕೇರಿ.